ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಏನಾಕ ಮಾಡ್ಕೊಳ್ಳೋಣ ಇದ್ರಿ.
ಹಾಂ ಹಾಂ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇಲ್ಲಾಂದ್ರೆ ಕೆಲವೊಬ್ರು ಅದಾರ ರೀ ಪರಿಚಯದವ್ರು, ಬೆಂಗಳೂರಾಗ ಅದಾವ ರೀ.
ಹ್ಞೂ ಹ್ಞೂ.
ಅವ್ರ ಕಡೆಯಿಂದ ಮಾಹಿತಿ ತೊಗೊಂಡು ಯಾವ ರೀತಿಯಾಗಿ ಮಾಡ್ಬೋದು ಹಂಗೇನ್ರ ಅವ್ರ ಕಡೆ ಲಿಂಕ್ ಸಿಕ್ತಂದ್ರೆ ನಾವೇ ಸ್ವಂತನೂ ಕಳಿಸ್ತೇವೆ ರೀ ಎಕ್ಸ್ಪೋರ್ಟ್ ಮಾಡಿ.
ಓಕೆ.
ಇದ್ರ ಒಂದೇ ಜಾಗದಾಗ 5 6. ಹೌದ್ರಿ.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ನಮಸ್ಕಾರ ರೈತ ಬಾಂಧವರಿಗೆ. ಈಗ ನಾವು ಇಷ್ಟೊತ್ತು ಇವರು ಅಮೃತ್ ಯಾದವ್, ಇವರು ಮಗ, ಇವರು ತಂದೆ ತಾಯಿ ನೀಲಾಬಾಯಿ ಯಾದವ್, ಅಪ್ಪರ ಹೆಸರು ನೀಲಾಬಾಯಿ, ಅವ್ರ ಮಹಾದೇವ ಯಾದವ್, ಇವರ ಉದರದೊಳಗೆ ಅವ್ರ ಪುತ್ರ ಇವರು ಅಮೃತ್ ಯಾದವ್ ಅಂತ.
ಮಹಾದೇವ.
ಇವರು ಏನಪ್ಪ ಅಂದ್ರೆ ಲೋಕಲ್ ಕರ್ನಾಟಕದಲ್ಲ ಇವರು ಪೂರ್ವಜರು. ಅಂದ್ರೆ ಇವ್ರ ಸರ್ ಅಪ್ಪವರು ಮಹಾರಾಷ್ಟ್ರ ಜತ್ತ ತಾಲೂಕಿನವರು. ಅಲ್ಲಿಂದ ದುಡ್ಕೋತ ಬಂದು ಇಲ್ಲಿ ನೆಲೆಸಿ ಕರ್ನಾಟಕದ ಈ ಗೊಳಸಂಗಿ ಗ್ರಾಮ ಇಲ್ಲಿ ನೆಲೆಸಿ ಇವತ್ತು ಬರೀ 6 ಎಕರೆದೊಳಗೆ ಒಂದು ಉತ್ತಮ ಸಾವಯವ ಕೃಷಿಕರು ಅಂಥೇಳಿ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಎಸ್ಪೆಷಲಿ ಇವ್ರ ಮಗನಿಗಿಂತ ಹೆಚ್ಚು ದುಡಿಯೋರು ಇವ್ರ ತಂದೆ ತಾಯಿ. ಹೊಲದೊಳಗೆ ಪೂರಾ ಕೈ ಆಡ್ಸೋರು ಅಂದ್ರೆ ಇವರಿಬ್ಬರು. ಇವ್ರು ಎಜುಕೇಟೆಡ್, MA B.Ed ಅಂದ್ರೆ ಸರ್, ಇವರು MA B.Ed ಆಗಿ ಯಾವುದೇ ನೌಕರಿಗೆ ಹೋಲಾರೆ ಈ ಕೃಷಿಕ ಇದ್ರೊಳಗೆ ತಂದೆ ತಾಯಿ ಜೊತೆ ಕೈ ಕುಡಿಸಿದ್ದಾರೆ ಇವರು.
ಹಾಂ, ಎಮ್ಮೆ.
ಏನಪ್ಪ ಇವರು ಅಂದ್ರೆ 6 ಎಕರೆ ಭೂಮಿಯೊಳಗೆ ಸರ್, ಎಷ್ಟು ಎಕರೆ ದ್ರಾಕ್ಷಿ ಅದ್ರಿ?
ಒಂದು 3 ಎಕರೆ ದ್ರಾಕ್ಷಿ ರೀ.
3 ಎಕರೆ ದ್ರಾಕ್ಷಿ ಅದ. ಮತ್ತೆ ಯಾವ್ಯಾವ ಬೆಳೆ ಮಾಡಿರಿ ಸರ್?
ಇದು ದಾಳಂಬ್ರಿ ಅದ ರೀ.
ಅದು ಎಷ್ಟು ಎಕರೆ ಅದ್ರಿ?
ಅದೊಂದು ಎಕರೆ ಅದ ರೀ.
1 ಎಕರೆ.
ಒಂದು 20 ಗುಂಟೆ ಬಾಳೆ ಅದ ರೀ.
20 ಗುಂಟೆ. ಯಾವ ಬಾಳೆ ರೀ ಸರ್?
ಜವಾರಿ ಬಾಳೆ ರೀ.
ಜವಾರಿ ಬಾಳೆ 20 ಗುಂಟೆ. ಮತ್ತು ರೀ ಸರ್?
ಚಿಕ್ಕು ಅದಾವ ರೀ.
ಚಿಕ್ಕು, ಡ್ರ್ಯಾಗನ್ ಅದು.
ಡ್ರ್ಯಾಗನ್ ಅದ ರೀ. ಹ್ಞೂ ರೀ. ಮತ್ತು
ಅದು ಎಷ್ಟು ಬೇಕು ಅಷ್ಟು ದಂಡಿಗೆ ಉಂಟು ಹಚ್ಚಿದ್ರಿ ನೀವು.
ಹಾಂ ಸರ್, ಹಚ್ಚ.
ಅದೇನು ಎಕರೆಗಟ್ಟಲೆ ಹಚ್ಚಿಲ್ಲ?
ಇಲ್ಲ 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 ರೀ.
ಅಚ್ಚಾ ಅಚ್ಚಾ. ಎಲ್ಲ ಸಾವಯವನೇ ಮಾಡ್ತೀರಿ.
ಹ್ಞೂ ರೀ.
ಭೂಮಿಗೆ ಏನದ ತಿಪ್ಪಿ ಗೊಬ್ಬರ ಹೆಚ್ಚು ಕೊಡ್ತೀರಿ. ಈ ನಿಮ್ಮಲ್ಲಿ ದನಗಳು ಎಷ್ಟು ಇವೆ ರೀ?
3 ಎಮ್ಮೆ ಅದಾವ ರೀ.
ಹಾಂ.
ಒಂದು 2 ಆಡು ಅದಾವ. ಮೊದಲು 6 ಇದ್ದವು ರೀ, ಒಂದು 4 ಕೊಟ್ಟೇವು ರೀ, ಒಂದು 2 ಅದಾವ ರೀ.
ಹ್ಞೂ. ನೀವು ತಿಪ್ಪಿ ಖಾತಾ ನಿಮ್ಮ ಮನೆಯೊಳಗನ್ನ ನಿರ್ಮಾಣ ಮಾಡಿದ್ದೆ ಹಾಕ್ತಿರೋ ಏನೋ ಹೊರಗಿನಿಂದ ಕೊಂಡು ತರ್ತೀರಿ?
ಇಲ್ಲ ರೀ, ನಮ್ಮದು ಹೊಲದಾಗ ತಯಾರು ಮಾಡಿದ್ರಿ. ಅಂದ್ರೆ ಎಲ್ಲ ಏನು ಇದ್ದಿದ್ದು ಈಗ ಸಾಕಷ್ಟು ಮೆಕ್ಕೆಜೋಳ ಮೇವು ಅದು ಬರ್ತದೆ ರೀ.
ಹ್ಞೂ.
ಅದೆಲ್ಲ ಮಿಷನ್ಗೆ ಹಾಕಿಸಿಂದ ಸಣ್ಣ ಮಾಡಿ ಅದ್ರಾಗ ಹಾಕ್ತೀವಿ ರೀ. ಮತ್ತು ಬಾಳೆ ದಿಂಡ ಅದು ಬರ್ತಾವಲ್ಲ ರೀ, ಅವು ಬಾಳೆ ದಿಂಡ ಅದು ತಂದು ನಾವೇನು ಮಾಡ್ತೇವೆ ರೀ, ಸಣ್ಣ ಪೀಸ್ ಮಾಡಿ ತಿಪ್ಪ್ಯಾಗ ಒಗಿತೇವೆ ರೀ.
ಹಾಂ ಹಾಂ
ಒಂದು 5-6 ತಿಂಗಳು ಆದ್ಮ್ಯಾಗ ಅಲ್ಲಿಂದ ತೆಗೆದು ಮತ್ತೆ ಮ್ಯಾಗ ಹಾಕ್ತೇವೆ ರೀ. ಮ್ಯಾಗ ಹಾಕಿ ಮತ್ತೊಂದು ಅಲ್ಲೊಂದು 3-4 ತಿಂಗ್ಳು ಬಿಡ್ತೀವಿ ರೀ ಹೊರಗೆ.
ಹಾಂ
ಬಿಟ್ಟಿಂದ ಆಮೇಲೆ ಏನು ಪೂರಾ ಕೊಳತ ಮ್ಯಾಗ ಮತ್ತೆ ಹೊಲಕ್ಕೆ ಹಾಕ್ತೀವಿ ಅದು.
ಹಾಂ. ಈಗ ನೀವು ಹೆಚ್ಚು ತಂದೆ ತಾಯಿನೇ ಒಳಗೆ ಹೋಗಿ ದುಡಿತಾರೆ.
ಹಾಂ, ಅವರೇ ಮಾಡ್ತಾರೆ.
ನಾ ಕೆಲವೊಂದು ಫೋಟೋಗಳು ನೋಡಿದೆ ಇಲ್ಲಿ. ಹಾಂ, ಅಮ್ಮವ್ರು, ನೀವು ಮುಂಜಾನೆ ಎದ್ದು ಎಷ್ಟು ಗಂಟೆಗೆ ತೋಟದೊಳಗೆ ಹೋಗ್ತೀರಿ?
10 ಗಂಟೆ, 6 ಗಂಟೆಗೆ 10.
6ರಿಂದ 7 ಗಂಟೆ ಒಳಗೆ ಹೋಗ್ತೇವೆ.
ಒಳಗೆ ಹೋಗ್ಬಿಡ್ತೀರಿ.
ಹ್ಞೂ
ಹೋಗಿ ಇವು ಕಸ ತೆಗೆದು ಅವು ಇವು ಏನೇನು ಕೆಲಸ ನೀವು ಒಬ್ಬರೇ ಮಾಡ್ತೀರೋ, ನಿಮ್ಮ ಜೊತೆ ಆಳ ಮಕ್ಕಳನ್ನು ತೊಗೊಂಡಿರ್ತೀರಿ?
ಹ್ಞೂ ಅದಾರ, ನಮ್ಮ ಹಿರಿಯ ಇರ್ತಾರ, ಆಳು ಮನುಷ್ಯ ಇರ್ತಾನೆ ರೀ.
ಸರು, ನಿಮ್ಮ ಹಿರಿಯ ನಿಮ್ಮ ಯಜಮಾನರು, ನೀವು ಆಳ ಮನುಷ್ಯ, ಇಷ್ಟು ಜನ ನೀವೆಲ್ಲ ಕಸ ತೆಗೆದು ಎಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ನೋಡಿದೆ ಇಷ್ಟು ತನ ಹೊಲದೊಳಗೆ ಭಾಳ ಕ್ಲೀನ್ ಇಟ್ಟಿರಿ ನೀವು.
ಹ್ಞೂ
ಭಾಳ ಸ್ವಚ್ಛ ಇಟ್ಟಾರ್ರಿ. ಹಂಗೆ ಎಲ್ಲಿ ನನಗೆ ಕಸ ಗಿಸ ಸಿಕ್ಕಾಪಟ್ಟೆ ಗದ್ದಲ ಕಾಣಿಸ್ತಾ ಇಲ್ಲ. ಈಗ ನೀವು ಇದು 6 ಎಕರೆ ಅದಂದ್ರಲ್ಲ ಒಟ್ಟು?
ಹ್ಞೂ.
ಹಾಂ, 6 ಎಕರೆದಾಗ ಸ್ವಲ್ಪ ಭಾಗ ಏನೋ ಆಗ್ಯದ ಅಂದ್ರಲ್ಲ, ಕೆಟ್ಟದಂದ್ರಲ್ಲ, ಯಾವುದೋ ಒಂದು
ಇಲ್ರಿ, ಅದು ರೋಡಿಗೆ ಎತ್ತಿ ಹೋಗಿದ್ದಾರೆ ಒಂದು.
ರೋಡಿಗೆ ಅಂತ ಹೋಗಿದ್ದದ. ಅಂದ್ರೆ ಕಂಪ್ಲೀಟ್ 6 ಎಕರೆನೂ ಇಲ್ಲ, 5 ಎಕರೆ 5 20 ಅಂದ್ರೆ 5.5 ಎಕರೆ ಅನ್ರಿ.
ಇಲ್ಲ, 5 ಎಕರೆ 25 ಗುಂಟೆ.
ಹಾಂ, ಇಷ್ಟರೊಳಗೆ ನೀವು ಇಷ್ಟು ಸಾವಯವ ಮಾಡ್ತೀರಿ. ಈಗ ದಾಳಿಂಬ್ರ ಹಚ್ಚಿ ಎಷ್ಟು ವರ್ಷ ಆಯ್ತು ರೀ ನೀವು?
ಒಂದು 1.5 ವರ್ಷ ಆತು.
1.5 ವರ್ಷ ಆಯ್ತು. ಇದೇ ಫಸ್ಟ್ ಪೀಕ ನಿಮ್ಮದು.
ಹಾಂ, ಫಸ್ಟ್ ಪಿಕ್ ರೀ. ಹ್ಞೂ.
ಈಗೆಲ್ಲ ಕಾಯಿಗೆ ಹಿಡ್ದಾವನ್ರಿ?
ಹಾಂ, ಕಾಯಿ ಹಿಡ್ದಾರ.
ಹಿಡ್ದಾವ. ಹ್ಞೂ. ಈಗ ಇನ್ನೊಂದು ಏನ್ರಿಪ್ಪ ಅಂದ್ರೆ, ಈಗ ದಾಳಿಂಬ್ರ ಎಷ್ಟು ಎಕರೆ ಅಂದ್ರಿ? 2 ಎಕರೆ, 1 ಎಕರೆ.
1 ಎಕರೆ ರೀ.
ಎಷ್ಟು ಗಿಡ ಕುಂತಾವ್ರಿ?
280 ಗಿಡ ಅದ ರೀ.
280 ಗಿಡ. ಈ ದ್ರಾಕ್ಷಿ ಇದು ಒಂದನೇ ಪೀಕು ಅಥವಾ ಏನು ಯಾವ್ದ್ರಿ ಈ ದ್ರಾಕ್ಷಿ ಹಚ್ಚಿದ್ದು?
ಇದು ಒಂದನೇ ಪೀಕ್ ರೀ, ಹೊಸ ಪಡ ರೀ.
ಹಾಂ, ಅಲ್ಲಿ
ಅದು ಹಳೇದು ಅದು ಏನದಲ್ರಿ, ಅದು ಮತ್ತೆ 15 ವರ್ಷ ಆತ್ರಿ.
15 ವರ್ಷ. 1 ಎಕರೆ ಏನ್ರಿ ಅದನ್ನು?
ಹಾಂ, ಅದು 1.5 ಎಕರೆ ಅದ ರೀ.
1.5 ಎಕರೆ. ನಿಮಗೆ ಪ್ರತಿ ವರ್ಷ ಎವರೇಜ್ ಎಷ್ಟು ಬಂದದ್ರಿ 1.5 ಎಕರೆದಾಗ ದ್ರಾಕ್ಷಿ?
ಇದದು 8-9 ಲಕ್ಷ ಅದು ಬಂದದ ರೀ.
8-9 ಲಕ್ಷ ಬಂದದ. ಹಾಂ.
ನೋಡಿ ರೈತ ಬಾಂಧವ್ರಿ, ನಾವು ಈಗ ಹಳ್ಳಿಗಳದಾಗ ಅದ್ರಾಗ ಇದ್ರಾಗ ನಾವು ಹಳ್ಳಿಯೊಳಗೆ ಹುಟ್ಟಿದ್ದು. ಬಸ್ ಸ್ಟ್ಯಾಂಡ್ ಮೇಲೆ ಹೋಗಿ ಯಾವುದೋ ಒಂದು ಚಹಾ ಅಂಗಡಿಯೊಳಗೆ ಕುಂತು ನಂದು 50 ಎಕರೆ ಅದ, ನಂದು 30 ಎಕರೆ ಅದ ಹೇಳಿ ಚಹಾ ಕುಡಿದು ಹೋಗಿ ಮನೆಯೊಳಗೆ ಮಕ್ಕಳವ್ರು ಭಾಳ ಜನ ಅದಾರ ಹಳ್ಳಿಗಳಲ್ಲಿ. ಬಟ್ ಇವರು ಎಲ್ಲೋ ಒಂದು ಜತ್ತ ತಾಲೂಕಿನಿಂದ ಬಂದು ಇಲ್ಲಿ ಕೈ ಮೇಲೆ ದುಡಿದು ಇದನ್ನೆಲ್ಲ ಜಮೀನು ತೊಗೊಂಡು, ಅವು ಇವ್ರ ಅಪ್ಪವರು ಅಂದ್ರೆ ಸರ್ ಅಪ್ಪರು, ಯಜಮಾನ್ರಪ್ಪವರು, ಹಾಂ ಅವರು ತಗೊಂಡು ಮಕ್ಕಳನ್ನು ಸಾಕಿ ಸಲಹಿ ಇವತ್ತು ಮಕ್ಕಳು ಈ ಸ್ಥಿತಿಗೆ ತಂದ್ರೆ ಬರೀ 5.5 ಎಕರೆಯಲ್ಲಿ.
ಹಾಂ, ತಾತೇಬಾ ಕೃಷ್ಣ ಯಾದವ್.
ನಾವು ಒಕ್ಕಲ್ತನ ಮಾಡ್ಬೇಕಾದ್ರೆ ಭಾಳ ಹೊಲ ಬೇಕು, ಭಾಳ ತೋಟ ಬೇಕು, ಇವೆಲ್ಲ ಮಾತಾಡ್ತಿರ್ತಾರೆ. ಏನೂ ಸಂಬಂಧ ಇಲ್ಲ. ಒಂದು ನಿಮ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಅಮ್ಮೋರಿಗೆ ಪ್ರಶಸ್ತಿಗಳು ಬಂದವ. ಎಲ್ಲ ಸಮಗ್ರ ಕೃಷಿ ಮಾಡ್ತಾರೆ. ಇದು ಯಾವ ಸರ, ಇದು ಎಲ್ಲಿಂದ ಬಂದಿದ್ದು? ಜವಾರಿ ಬಾಳೆಯಿಂದ ಬಹುಬೆಳೆಗಳಿಂದ ಕೃಷಿ ಖುಷಿ ವೃದ್ಧಿ, ನಿರಂತರ ಆದಾಯದ ದಾರಿ. ಇದು ಅಪ್ಪವ್ರದ ಫೋಟೋ ಅಲ್ಲೇ ನಿಂತಿರ್ತಾರೆ.
ಹಾಂ ಹಾಂ.
ಅಲ್ಲಿಂದ ಕೊತ್ತಂಬರಿ ಕಮಾಲ್, ಎಕರೆಗೆ 1 ಎಕರೆ ಕೊತ್ತಂಬರಿ ಹೆಚ್ಚಿ 1,24,000 ರೂಪಾಯಿ ಲಾಭ ತಗೊಂಡಿದ್ದಾರೆ ಬರೀ 1 ಎಕರೆಯಲ್ಲಿ. ನಾವೇನು ಮಾಡ್ಬೋದು, ಸುಮ್ಮನೆ ಹಾಳು ಬಿಟ್ಟಿರ್ತೇವೆ ಭೂಮಿಗಳನ್ನು. ನೋಡಿ, ಕರುನಾಡ ಹಣತೆ ನೇಗಿಲ ಯೋಗಿ ಪ್ರಶಸ್ತಿ ಅಣ್ಣವ್ರಿಗೆ ಸಿಕ್ಕದನ್ನ. ಮಹಾದೇವ್ ತಾತೇಬ ಯಾದವ್ ಪ್ರಗತಿಪರ ರೈತ ಅಂಥೇಳಿ ಹಣತೆ ನೇಗಿಲ ಯೋಗಿ ಪ್ರಶಸ್ತಿ ಕೊಟ್ಟಾರೆ ಇದನ್ನು. ಅಲ್ಲಿಂದ ಇಂಥ ಫುಲ್ ಎಲ್ಲ ಸಿಕ್ಕಾಪಟ್ಟೆ ಪ್ರಶಸ್ತಿಗಳು, ಒಂದು ಬುಕ್ಕೇ ಅದ ಇದು. ಅದನ್ನು ನಾನು ಪೇಪರ್ನಾಗ ಓದಿ ಇಲ್ಲಿ ಬಂದಿದ್ದು ನಾ ಇವ್ರನ್ನ ಸಂದರ್ಶನ ಮಾಡಬೇಕು ಅಂತ. ಇದು ನೋಡ್ರಿ, ಅಕ್ಷರ ದೀಪ ಫೌಂಡೇಶನ್ ಬೆಳಗಾವಿ ಜಿಲ್ಲಾ ಘಟಕ ಬೆಳಗಾವಿ ವಿಜಯಪುರದಿಂದ ಬಸವಶ್ರೀ ರಾಜ್ಯ ಪ್ರಶಸ್ತಿ ಶ್ರೀಮತಿ ನೀಲಾಬಾಯಿ ಮಹಾದೇವ್ ಯಾದವ್ ಇವ್ರಿಗೆ ಸಿಕ್ಕದು. ನೋಡ್ರಿ, ಅವ್ರಿಗೆ ಏನೂ ಓದಿಲ್ಲಲ್ರಿ.
ಏನು?
ಮಗ MA B.Ed ಅದ ಖರೆ, ಅವ್ರು ಇಬ್ರು ಏನೂ ಸಾಲಿ ಕಲ್ತಿಲ್ಲ, ಏನೂ ಓದಿಲ್ಲ. ಓದ್ಲಾರ್ದೆ ಇವತ್ತು ರಾಜ್ಯ ಪ್ರಶಸ್ತಿಗಳನ್ನು ಈ ಬುಕ್ ಪೂರಾ ಇದೊಂದು 40 ಪೇಜ್ ಬರೇ ಪ್ರಶಸ್ತಿಗಳದ್ದೇ ಅದ. ನಾ ಎಲ್ಲನೂ ಓದಿ ಹೇಳೋಕ್ಕಾಗಲ್ಲ, ಯಾವ ಮೇನ್ ಮೇನ್ ಅಷ್ಟೇ ಹೇಳಿ ನಾನು. ಒಂದು 40-50 ಪ್ರಶಸ್ತಿಗಳನ್ನು ಪಡೆದಾರ. ನೋಡ್ರಿ ಇದು ಯಾಕಂದ್ರೆ ರೈತರು ನಮ್ಗೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ ಇವರು. ಮತ್ತು ಏನಿದನ್ನು ದೊಡ್ಡ ಖರ್ಚು ಮಾಡಿ ಎಲ್ಲ ಗೊಬ್ಬರ ಇವರು ಬಾಳೆ ಇದನ್ನು ಕಟ್ ಮಾಡಿ ತಿಪ್ಪೆಯೊಳಗೆ ಹೋಗಿತೀರೇನ್ರಿ?
ತಿಪ್ಪಿ ಒಳಗೆ ರೀ.
ಅದು ಎಷ್ಟು ತಿಂಗಳು ಬಿಟ್ಟು ತೆಗಿಬೇಕ್ರಿ?
ಒಂದು 5-6 ತಿಂಗಳು ಬಿಟ್ರಿ ಕೊಡ್ತೀವಿ.
5-6 ತಿಂಗಳು ಕೊಳ್ತಿರ್ತದೆ, ಅದನ್ನು ನೀವು ಭೂಮಿಗೆ ಹಾಕ್ತೀರಿ.
ಭೂಮಿ
ನೋಡಿ ಎಷ್ಟು ತಾವು ಒಂದು ಇದನ್ನ ಮಾಡ್ತಾರೆ, ತಲೆ ಓಡಿಸ್ತಾರೆ. ಇದನ್ನು ಟೋಟಲಿ ನೀವು ನಿಮಗೆ ಎಷ್ಟು ಆದಾಯ ಬರ್ತದೆ ಈ 5.5 ಎಕರೆದಾಗ ಒಂದು ವರ್ಷಕ್ಕೆ ಅಂದಾಜು?
ಅಂದಾಜು ರೀ ಒಟ್ಟು ಕೂಡಿ ತೆಗೆದ್ರೆ ಒಂದು 24ರಿಂದ 25 ಲಕ್ಷ ರೂಪಾಯಿ ಅದ ಆಗ್ತದೆ ನಮ್ಗೆ.
ನೋಡಿ ರೈತ ಬಾಂಧವ್ರಿ, 5.5 ಎಕರೆದೊಳಗೆ 20, ನೀವು 20 ಹೇಳ್ರಿ ನೀವು, ಮ್ಯಾಲಿಂದ ಖರ್ಚು ತೆಗೀರಿ, ಇನ್ನೊಂದು 5 ಖರ್ಚು 15 ಲಕ್ಷ ಹೇಳ್ರಿ ನೀವು.
ಒಂದು.
ಯಾವ ಸಾಫ್ಟ್ವೇರ್ ಇಂಜಿನಿಯರ್ಗೆ ಇದು ಅದ ರೀ ಇದು ಪಗಾರ? ಎಂಥ ಇವರು ಮನೆಗಿನೇ ನೋಡಿದ್ರೆ ಇಲ್ಲಿ ಕುಂತ್ರ ಅಲ್ಲೇ ಕುಂತಲ್ಲೇ ನಿದ್ದೆ ಹತ್ತದ, ಅಂಥ ವಾತಾವರಣ ಇದು. ಅಷ್ಟು ಒಂದು ಸೌಂದರ್ಯ ಇಲ್ಲಿ. ದ್ವಾರಿಕಾ ನಿಲಯ ಅಂತ ಹೆಸರಿಟ್ಟಾರೆ ಇವರು. ಇದು ಅಜ್ಜಿ ಹೆಸರು ಹೌದಲ್ರಿ?
ನಮ್ಮ ಅತ್ತೆ ಹೆಸರು ರೀ.
ದ್ವಾರಿಕಾ ನಿಲಯ ಅಂತ ಇಟ್ರೆ ಇವರು ಅಜ್ಜಿಯವರ ಹೆಸರು ಅದು ದ್ವಾರಿಕಾ ನಿಲಯ ಅಂತ. ಅದಕ್ಕೆ ಇದನ್ನು ನಾ ಯಾಕೆ ತೆರೆದ ರೈತರದು ಹೆಚ್ಚಾನ ಹೆಚ್ಚು ನಾ ನೈಸರ್ಗಿಕ ಕೃಷಿಕರದು ಮಾಡ್ತೀನಿ. ಒಂದು 10% ಒಂದು 20% ನೀವು ಮ್ಯಾಲ ಸ್ಪ್ರೇ ಯಾವುದೋ ರೋಗ ಬಂದಾಗ ಸ್ಪ್ರೇ ಮಾಡಿದ್ರೆ ನಾ ಅದಕ್ಕೇನೂ ಅನ್ನೋದಿಲ್ಲ. ಆದ್ರೆ ಗಿಡಗಳ ಬುಡಕ್ಕೆ ಯಾರೂ ಕೆಮಿಕಲ್ DAP urea ಹಾಕ್ಲೇಬೇಡ್ರಿ, ವಿಷ ಅದು. ಅದರಿಂದ ನಮ್ಮ ಮಕ್ಕಳು ಮೊಮ್ಮಕ್ಕಳು ವಿಷ ತಿಂತ ಇದ್ದಾರೆ ಇವತ್ತು. ಅದನ್ನು ಯಾವ ರೈತರು ಮಾಡಬಾರ್ದು ಅಂತ ನಾ ಕಳಕಳಿಯಿಂದ ವಿನಂತಿ ಮಾಡ್ತೀನಿ ನಾನು. ಈಗ ಅಪ್ಪರ ನೀವು ಈಗ ಇವ್ರು ಈಗ ಹುಟ್ಟಿ ನಿಮ್ಮೊಂದು ಬೆಳೆದಾರ, ನೀವು 6 ಎಕರೆ ನೀವು ಕೂಡಿದ್ದಾಗ ಏನು ಒಕ್ಕಲ್ತನ ಮಾಡ್ತಿದ್ರಿ? 5 ಮಂದಿ ಅಣ್ಣ ತಮ್ಮರು ನೀವು.
5 ಮಂದಿ ಅಂತ.
ಹಾಂ, 5 ಮಂದಿ ಕೂಡಿದ್ದಾಗ ಎಷ್ಟು ಎಕರೆ ಐತ್ರಿ?
ಅವಾಗ 11 ಎಕರೆ ಐತ್ರಿ ಒಟ್ಟು.
11 ಎಕರೆ. ಹಾಂ, ಮುಂದ್ರಿ
11 ಎಕರೆದಾಗ ಅವು ಮೊದಲ ನಾವು 1.5 ರೂಪಾಯಿ ಪಗಾರ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ 1.25 ರೂಪಾಯಿ ಐತ್ರಿ. ಹೆಣ್ಮಕ್ಳಿಗೆ 12ನೇ ರೊಕ್ಕ ಇದ್ದಾಗ ಅವಾಗ
ಒಂಜರ ಕೈಯಾಗ ಹಿಡಿದು ಮಕ್ಕಳು ಮಾತಾಡ್ರಿ. ಹಾಂ
ಹೆಣ್ಮಕ್ಳಿಗೆ 12ನೇ ರೊಕ್ಕ ಇತ್ತು ರೀ.
ಹಾಂ
ಗಂಡು ಮಕ್ಳಿಗೆ ಏನದಿ 1.25 ರೂಪಾಯಿ ಇತ್ತು.
ಹಾಂ
ಆ ಪಗಾರದಾಗ ಬಾವಿ ಹೊಡೆದೆವು. ಬಾವಿ ಹೊಡೆದ ಮಟ್ಟಿಲೆ ನೀರು ಹಾಸ್ತಿದ್ದೇವೆ ರೀ. ಅವಾಗ ಮಟ್ಟಿ ಹೊಡೆದ ನೀರು ಹಾಸ್ತಿದ್ದೆವು.
ಹಾಂ ಹಾಂ
ಅವಾಗ ಆ ಕಡೆಯಿಂದ 74ರಾಗ ರೀ, 74ರಾಗ ಕರೆಂಟ್ ಬಂತು.
ಹ್ಞೂ ಹಾಂ
ಅಲ್ಲಿಂದ ಕರೆಂಟ್ ಮಾಡ್ಕೊಂಡು ಮತ್ತು ಆ ಕಡೆಯಿಂದ ಈ ಕಡೆ ತೋಟಗಳು ಮಾಡ್ಕೋತಿದ್ದೆವು. ಅವು ತೋಟಗಳು ನಾವು ಚಲೋ ಮಾಡೋದು ನೋಡಿ ವರ್ಷ 2 ವರ್ಷ ನೋಡ್ಕೇಸಿಂದ ಅವ್ರು ಬಿಡಿಸಿ ಬಿಡ್ತಿದ್ರು.
ಹಾಂ
ಆ ನಂತರ ನಮ್ಮ ತಂದೆ ತಾಯಿ ಏನಂದರು, ನೀವು ಯಾರ್ದು ತೋಟ ಮಾಡೋಕೆ ಹೋಗ್ಬೇಡ್ರಪ್ಪ, ಸ್ವತಃ ನಮ್ಮ ಭೂಮಿ ಒಳಗೆ ದುಡೀರಿ ಅಂತ ತಂದಾಗ 52 ಮೊಳ ಬಾವಿ ಹೊಡೆದೇವ್ರಿ 3 ಮಂದಿ ಅಣ್ಣ ತಮ್ಮರು ಕೂಡಿ ಕೇಸಿಂದ.
ಹಾಂ ಹಾಂ
ಹೊಡೆದ ಕೇಸಿಂದ ಆ ನಂತರ ಕರೆಂಟ್ ಮಾಡಿ ಎಲ್ಲ ಆ ಕಡೆ ಈ ಕಡೆ ಏನಾಕ್ಲ ದೇವ್ರ ಕೈ ಕೊಟ್ಟ ಕೂಡಲೇ ಒಂದು 6 ಎಕರೆ ಹಿಡ್ದೆವು. ಆ ಕಡೆನಿಂದ 3 ಎಕರೆ ಒಂದು ಹಿಡ್ದೆವು, ಒಮ್ಮೆ 6, ಮತ್ತೊಮ್ಮೆ 6 ಎಕರೆ ಹಿಡ್ದೆವು. ಹಿಂಗಾಗಿ ಏನಾಕೋಲ್ಲ ತಂದೆ ತಾಯಿ ಆಶೀರ್ವಾದದಿಂದ ಚಲೋ ಆಗ್ಯದ.
ಆ ಬಾವಿ ಹೊಡೆದಿರಲ್ಲ, ಅದು ಯಾರ ಪಾಲಿಗೆ ಬಂದದ?
ಅದು 3 ಮಂದಿ ಬಂದು ಪಾಲಿಗೆ ಅದ್ರಿ ಸದ್ಯ. ಅದು ನಮಗೂ ಐತ್ರಿ.
ಈಗ ನಿಮಗೂ ಅದ ಅದು. ಆ ಬಾವಿ ನೀರು ತರ್ತೀರಿ?
ಹಾಂ, 3 ಮಂದಿ ಅಣ್ಣ ತಮ್ಮರು ಅದೇವ್ರಿ ಇಲ್ಲಿ.
ನಿಮಗೆ ನೀರಿನ ಮೂಲ ಹೆಂಗೆ ಸರ್?
ಬಾವಿ
ಬಾವಿ
ಬಾವಿನೇ.
ಹ್ಞೂ
ಬಾವಿ ಅದ್ರಿ, ಬಾವಿ ಅದ್ರಿ. 3 ಮಂದಿ ಅಣ್ಣ ತಮ್ಮರು 15 16 ಎಕರೆ ಬೋರ್ ಹೊಡೆಸವ್ರಿ.
ಇಲ್ಲಿ ಬೋರ ಗೀರ ಏನು ಹೊಡ್ಸಿಲ್ರಿ?
ಆದ್ರೆ ಬಾವಿ ಒಳಗೆ ನೀರು ರಗಡ್ ಸಾಕಷ್ಟು ಅದ್ರಿ.
ಹಾಂ,
NTPC ಆಗಿಂದ ಸಾಕಷ್ಟು ನೀರು ಅದ್ರಿ ನಮ್ಗೆ.
ಹೌದಲ್ರಿ?
ಹಾಂ ರೀ.
ಹಾಂ ಹಾಂ
ಇದರಿಂದ ನಾವು ಬೋರಿಗೆ ಏನು ಮೋಟ್ರ ಪಟ್ರ ಏನೂ ಬಿಟ್ಟಿಲ್ಲ ರೀ.
ಹಾಂ
ಹ್ಞೂ, ಬೋರ್ ಹಾಕಿದ್ದು ಅದಾವ ರೀ, ನೀರು ಅದಾವ. ಮ್ಯಾಗ ಕೇಸಿಂಗ್ದಾಗ ನೀರು ಅದಾವ.
ಹಾಂ ಹಾಂ
ಈ ಬಾವಿ ಒಳಗೆ ನೀರು ಸಾಕಷ್ಟು ಐತಿ. ಮತ್ತು ನಾ ಅದನ್ನ ಯಾಕೆ ವಾಪರ್ಸ್ಬೇಕಂತೇಳಿ ನಾವು ಏನು ಯೂಸ್ ಮಾಡಿಲ್ಲ ರೀ ಅದನ್ನು.
ಹಾಂ. ಈಗ ಅಮ್ಮವ್ರ, ನಾನು ನಿಮಗೇನು ಕೇಳೋದಂದ್ರೆ, ನೀವು ಈ ಮನೆಗೆ ಬಂದು ಎಷ್ಟು ವರ್ಷ ಆಯ್ತು?
40 ವರ್ಷ ಮ್ಯಾಗ.
40 ವರ್ಷ ಆಗಿರ್ಬೇಕ್ರಿ.
ಹಾಂ, ನೀವು ಮೊದಲಿನಿಂದ ಬಂದ ಕೂಡಲೇ ದುಡಿಯೋಕೆ ಸ್ಟಾರ್ಟ್ ಮಾಡಿದ್ರಿ?
ನಾವು ಒಂದು ಹ್ಯಾಂಗೆ ನಡಿಲಕ್ಕ ಬಂದು ಹಂಗೆ ದುಡಿಲಕತ್ತೀವಿ ರೀ.
ದುಡ್ಲಿಕತ್ತೀರಿ.
ಹ್ಞೂ
ಈಗ ಈಗಿನ ಸಮಾಜದೊಳಗೆ
ಹ್ಞೂ
ಹೆಣ್ಣು ಮಕ್ಕಳಿಗೆ, ಈಗ ಕಲ್ತವ್ರು ಇರ್ಬೋದು, ಎಜುಕೇಟೆಡ್ ಇರ್ಬೋದು, ಸಿಟಿ ಲೆವೆಲ್ದೊಳಗೆ ಹೆಣ್ಣು ಮಕ್ಕಳಿಗೆ ಕೆಲಸದ ಸಲುವಿಂದ ಕೆಲಸ ಮಾಡುವ ಸಂಬಂಧ ಅಲ್ಲೇ ಮನೆಯೊಳಗೆ ವ್ಯಾಜ್ಯಗಳು ಚಾಲು ಆಗ್ತಾವ. ಅತ್ತಿ ಸೊಸಿಗನ್ರಿ, ಯಾರಿಗೇನ್ರಿ.
ಹ್ಞೂ
ಈ ಹೊಲದ ಕೆಲಸ ಅಂತೂ ಬಿಡ್ರಿ, ಹೊಲದ ಕೆಲಸ ಅವ್ರು ಮಾಡೋದೇ ಇಲ್ಲ, ಬರೋದಿಲ್ಲ.
ಹ್ಞೂ
ಒಂದು ಒಂದು ಎರಡು ಮಡಿ ಕಸ ತೆಗಿಯೋಕ್ಕಾಗಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಒಂದು ಮಡಿ ಆಗಲ್ರಿ, ಎರಡು ಮಡಿ ಅಂತೂ ಬಿಡ್ರಿ.
ಹ್ಞೂ
ಅಲ್ಲೇ ಮನ್ಯಾಗ ಕೆಲಸ ಮಾಡಂದ್ರೆ ಸಿಟ್ಟಿಗೆ ಬರ್ತಾರೆ.
ಹ್ಞೂ
ಅಂತ ಹೆಣ್ಮಕ್ಳು ಬರೀ TV ನೋಡ್ಕೊಂಡಿರ್ತಾರೆ.
ನಮ್ಮ ಸಸಿ ಹಂಗಿಲ್ರಿ, ಎಲ್ಲ ತೊಡ್ಕೊತಾಳ್ರಿ ಮನ್ಯಾಂದು.
ಹಾಂ, ಹೌದಾ?
ನನಗೆ ಮನ್ಯಾಂದು ಏನು ತೆಗ್ದು ಹಚ್ಚಂಗಿಲ್ರಿ.
ಹಾಂ,
ಆಕಿ ತೋಟದಾಗ ಬರಂಗಿಲ್ಲ, ನಮ್ಮ ಮನ್ಯಾಗ ಮಾಡಂಗಿಲ್ರಿ.
ಹ್ಞೂ,
ಇಬ್ರು ಅತ್ತಿ ಸಸಿ ತಾಯಿ ತಮ್ಮ ಮಕ್ಳ ಗತ್ಲೆ ಇದೇವ್ರಿ.
ಹಾಂ. ಈಗ ಮಾಡ್ಲಾರ್ದ ಯಾವುದೂ ಕೆಲಸ ಮಾಡ್ಲಾರೆ ಬರೇ TV ಮುಂದೆ ಕುಂಡ್ರವ್ರಿಗೆ ಏನು ಹೇಳ್ತೀರಿ ನೀವು?
ಅದನ್ನ ಮಾಡಬಾರ್ದು. ಅದನ್ನ ಮಾಡೋರು ತಿಳ್ಕೊಂಡ್ ಕೇಸಿ ಅವ್ರು ಮಾಡುವಂಥ ಕೆಲಸ ಅವ್ರು ಮಾಡ್ಕೋಬೇಕು.
ಮಾಡಬಾರ್ದು. ನಮಗೆ ಟಿವಿ ಪಿ ಏನು ನೋಡಂಗಿಲ್ರಿ.
ಹ್ಞೂ ಹ್ಞೂ.
ಹಾಂ ಹಾಂ, TV ನೋಡಂಗಿಲ್ಲ. ಏನೋ ತಂತ ಮನ್ಯಾಗ ತೆಗದಾಯ್ತು ತಾನಾಯ್ತು.
ಅಲ್ಲ, ನೋಡೋಲೆಕ್ಕ
ಮಂದಿಗೆ ಏನು ಹೇಳ್ತಾರೆ?
ಹ್ಞೂ ಹ್ಞೂ
ಅದಕ್ಕೊಂದು ಲಿಮಿಟ್ ಅದ ರೀ.
ನೋಡೋದು.
ಯಾವುದೇ ಕಾಯಕ, ಈಗ ಬಸವಣ್ಣವ್ರು, ಈಗ ಕೆಲವೊಬ್ರು ಹೇಳ್ತಾರ, ಅದು ಮೋಟಿವೇಶನ್ ಕೇಳ್ರಿ, ಇದು ಮೋಟಿವೇಶನ್, ಆ ಪ್ರವಚನ ಕೇಳ್ರಿ, ಈ ಪ್ರವಚನ. ಸಿದ್ದೇಶ್ವರ ಅಪ್ಪವ್ರು ಅಂತವ್ರು ಹೇಳಿ ಹೇಳೋದ್ರು ಇವತ್ತು ನಾವು ಸುಧಾರಿಸಿಲ್ಲ. ಬಸವಣ್ಣವ್ರು ಒಂದೇ ಒಂದು ದೊಡ್ಡ ತತ್ವ ಹೇಳೋಗ್ಯಾರಿ, ಕಾಯಕವೇ ಕೈಲಾಸ. ಅದು ಒಂದೇ ಸಾಕ್ರಿ. ಅದು ಮನುಷ್ಯ ಯಾರು ಕಾಯಕ ಮಾಡ್ತಾರಲ್ರಿ ಅವ್ರು ಸ್ವರ್ಗದಾಗೆ ಇರ್ತಾರೆ.
ಅಲ್ಲ, ದುಡ್ಡು
ಈಗಿನ ಜನ ನಿಮ್ಮಂಗ ಕಾಯಕ, ಈಗ ನೀವಿಬ್ರು ಗಂಡ ಹೆಂಡತಿ ಏನಿದ್ದೀರಿ, ಕಾಯಕ ಮಾಡ್ಕೋತ ಬಂದಲ್ಲಿ ಇಷ್ಟೆಲ್ಲ ನೀವು ಸದೃಢ ಇದ್ದೀರಿ, ನಿಮ್ಗೆ ಯಾವುದೇ ರೋಗ ರುಜಿನಗಳಿಲ್ಲ.
ಹ್ಞೂ,
ಇಷ್ಟು ಚಂದ ತೋಟ ಇಟ್ಟಿರಿ, ಇದಕ್ಕಿಂತ ಸ್ವರ್ಗ ಏನು ಬೇಕ್ರಿ?
ಅಷ್ಟೇ ರೀ.
ಇದನ್ನ ನೀವು ದುಡಿದಿದ್ದು ಈಗಿನ ಹೆಣ್ಣು ಮಕ್ಕಳು ಸ್ವಲ್ಪ ಕಾಯಕವೇ ಕೈಲಾಸದ ಬಗ್ಗೆ ತಿಳ್ಕೊಂಡ್ರು ಅಂದ್ರೆ ಮನಿಗಳು ಸ್ವರ್ಗ ಆಗ್ತಾವ್ರಿ.
ಆಯ್ತು.
ಅದು ಯಾರೂ ತಿಳ್ಕೊಳ್ಳೋಕೆ ತಯಾರಿಲ್ರಿ ಸರ್.
ತಿಳ್ಕೊಂಡು
ಅದನ್ನ
ದುಡಿದು ತಿಂದ್ರೆ ದೇವ್ರ ಅಂಜಿಕಿಲ್ಲ. ದುಡಿದು ತಿಂದ್ರೆ ದೇವ್ರ.
ಅದಕ್ಕೆ ಇದನ್ನ ಎಲ್ಲರೂ ಕಲ್ಕೋಬೇಕ್ರಿ. ನೋಡಿ ರೈತ ಬಾಂಧವ್ರಿ, ನಿಮಗೆ ನಾ ಹೇಳ್ಬೇಕಪ್ಪ ಅಂದ್ರೆ ಈಗ ಇದು ಏನು ಕುಟುಂಬದಲ್ಲ, ಸ್ವರ್ಗ ಕುಟುಂಬ ಇದು.
ಹಾಂ.
ನೋಡಿ ವೀಕ್ಷಕರೇ, ಇದು ದ್ವಾರಕಾ ನಿಲಯದ ಯಾದವ್ ಕುಟುಂಬ ಇದು. ಇವರು ಅಮೃತ ಯಾದವ್, ಇವರು ಮಗ, ಇವರು ತಮ್ಮ, ಇವರು ನಿಮ್ಮ ಹೆಸರೇನಂದ್ರೆ ಮಾನಾಜಿ ಯಾದವ್.
ಮಾನ.
ಎಲ್ಲ ಅಕ್ಕಪಕ್ಕದಲ್ಲಿ ಇವರೆಲ್ಲ ಸಾವಯವ ಕೃಷಿ ಮಾಡುವ ಒಂದು ಕುಟುಂಬ. ಇಲ್ಲಿ ಗೊಳಸಂಗಿಯವರು ಇವರು. ವಿಶೇಷ ಏನಂದ್ರಪ್ಪ ಅಂದ್ರೆ ಈ ಕುಟುಂಬದಲ್ಲಿ ಅಮ್ಮವ್ರದ್ದೊಂದು ಗ್ರೇಟ್ನೆಸ್ ಹೇಳ್ತೀನಿ ನನಗೂ.
ಗಡ್ಡಿ
ಇವರಿಗೆ ಪ್ರಶಸ್ತಿ नीलाबाई ಯಾದವ್. ಇಲ್ಲಿಂದ ಸುತ್ತಮುತ್ತಲ ಹಳ್ಳಿಯ ಬಜಾರ್ ಸಂತೆಗೆ ಇಲ್ಲಿ ಪ್ರಾಡಕ್ಟ್ ಆದ ಹಣ್ಣುಗಳನ್ನಾಗಲಿ ಯಾವುದೇ ಆಗಲಿ ಹೋಗಿ ಸಂತೆಯೊಳಗೆ ಕುಂತು ಮಾರ್ಕೊಂಡು ಬರ್ತಾರೆ ಮುಂಜಾನೆ ಹೋಗಿ. ನೋಡ್ರಿ, ದುಡಿ ವಯಸ್ಸು ಎಟ್ರಿ ಅಮ್ಮ ನಿಮ್ಗೆ?
ನೋಡ್ರಿ, 60.
60 ವಯಸ್ಸಿನಾಗ ಹೋಗಿ ಮಾರಾಟ ಮಾಡ್ಕೊಂಡು ಬರ್ತಾರೆ ಇವರು ಸಂತೆ ಸುತ್ತಮುತ್ತ ಹಳ್ಳಿಗಳವ. ಇಲ್ಲಿಂದ ಹಳ್ಳಿಗಳಂದ್ರೆ ಒಂದು ಯಾವ್ಯಾವ ಹೇಳ್ರಿ ಅಮೃತ ಅವರು?
ಗೊಳಸಂಗಿ ರೀ, ಕೂಡ್ಗಿರಿ, ತೆಲಗಿರಿ, ಮೂತಿಗಿರಿ, ಇವ ಸಂತೆ ಮತ್ತು NTPC ಸಂತೆ ರೀ, ಬಾಗೇವಾಡಿ, ನಿಡಗುಂದಿ ಹಿಂಗೆಲ್ಲ.
ಗೊಳಸಂಗಿ, ಕೂಡ್ಗಿ, ತೆಲಗಿ, ಮೂತಿಗಿ, ಬಾಗೇವಾಡಿ, ನಿಡಗುಂದಿ, ಇವೆಲ್ಲ ಸಂತಿಗೆ ಹೋಗಿ ಅಮ್ಮವ್ರು ಮಾರ್ಕೊಂಡು ಬರ್ತಾರೆ. ವಿಚಾರ ಮಾಡ್ರಿ, ಕಠಿಣ ಪರಿಶ್ರಮದಿಂದ ಒಂದು ಭಾಳ ಸ್ವರ್ಗ ಆಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಾ ಯಾಕೆ ರೈತರಿಗೆ ಇದನ್ನು ತೋತೀನಪ್ಪ ಅಂದ್ರೆ, ಇವತ್ತು ಈಗಿನ ಸಮಾಜದೊಳಗೆ ಎಲ್ಲ ಸಮಾಜದೊಳಗೆ ದೊಡ್ಡ ಕಾರ್ ತೊಗೊಂಡ, ಜೀಪ್ ತೊಗೊಂಡ, ಬಂಗಾರ ತೊಗೊಂಡ ಈ ವಿಚಾರದಾಗ ನಾವೆಲ್ಲ ಇರ್ತೇವೆ. ಬಟ್ ಬರೀ ದುಡಿಬೇಕು, ದುಡ್ದು ಸಂತಿಗೆ ಹೋಗ್ಬೇಕು, ಮಾರ್ಕೊಂಡು ಹೋಗ್ಬೇಕು, ನಮ್ಮ ಸಂಸಾರನ ಸಲಗಬೇಕು ಅಂತ 60 ವರ್ಷದ ತಾಯಿ ಇವತ್ತು ಹೋಗಿ ಇದು ಮಾಡ್ತಾಳ. ನಿಮಗೆ 65 70 ಆಗಿರ್ಬೇಕಂದ್ರೆ?
ನನಗೆ ಇದ್ರೊಳಗೆ ನೋಡಿದ್ರೆ 68 9.
68 ವಯಸ್ಸಿನವ್ರು ಅವರು ಇವತ್ತಾದರೂ ಇಬ್ಬರು ಹೊಲದೊಳಗೆ ಹೋದ್ರೆ ಹೊರಗೆ ಬರೋದಿಲ್ಲ, ಬರೀ ಊಟ ತಿಂಡಿಗೆ ಅಷ್ಟೇ ಬರೋದು, ಮತ್ತೆ ದುಡ್ಕೋತೆ ಹೋಗೋದು. ಹೊಲ ಇಷ್ಟು ಸ್ವಚ್ಛ ಇಟ್ಟರಲ್ಲ ಇವರು, ಕನ್ನಡಿ ಆಗ್ಯದ ಹೊಲ ಇದನ್ನು ತೋಟ. ಅದಕ್ಕೆ ದಯಮಾಡಿ ರೈತ ಬಾಂಧವರಲ್ಲಿ ಹೇಳ್ತೀನಿ, ಈಗ ರೈತ ಬೆಳೆದ್ರೇನೆ ನಾವು ತಿನ್ನೋದು.
ನಾವು ಏನೇ ತಿನ್ಲಿ, ಮನೆಯೊಳಗೆ ಒಂದು ಹಣ್ಣು ತಿನ್ಲಿ, ಊಟ ತಿನ್ಲಿ, ಎಲ್ಲ ರೈತನ ಒಂದು ಪುಣ್ಯನೇ. ಅವರು ಬೆಳೆದ್ರೆ ನೀವು ನಿಮ್ಮ ಸಂಬಂಧದ ದುಡಿಬೇಡ್ರಿ, ಸಮಾಜದ ಸಂಬಂಧ ದುಡ್ರಿ. ಈಗ ಅವರು ತಮ್ಮ ಸಂಬಂಧದ ದುಡಿತಾ ಇಲ್ಲ, ಸಮಾಜ ಸಂಬಂಧ. ಒಂದು ಸಂತೆಯೊಳಗೆ ಕುಂತು ಮಾರಾಟ ಮಾಡ್ಕೊಂಡು ಬರೋದು, ಅಲ್ಲಿ ಮಾರಾಟ ಮಾಡ್ಕೊಂಡು ಬರೋದು, ಎಲ್ಲ ಇಂಥ ಇಳಿ ವಯಸ್ಸಿನಲ್ಲಿ ಹೆಲ್ತ್ ಇಷ್ಟು ಚಂದವಲ್ಲ ಅವರಿಬ್ಬರದು, ನಮ್ಮ ಹೆಲ್ತ್ ಏನೂ ಅಲ್ಲ. ಅದಕ್ಕೆ ದಯಮಾಡಿ ರೈತ ಬಾಂಧವ್ರಿಗೆ ಕಳಕಳಿಯಿಂದ ಅಂತ ಆದಷ್ಟು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನೈಸರ್ಗಿಕ ಬೆಳೀರಿ, ನೈಸರ್ಗಿಕ ಸಮಾಜಕ್ಕೆ ತಿನ್ನಿಸ್ರಿ. ದಯಮಾಡಿ ಅದನ್ನು ನೀವು ಎಲ್ಲ ಕಡೆ ಹಬ್ಬಿಸ್ರಿ. ಈ ಕುಟುಂಬ ಸ್ವರ್ಗ ಕುಟುಂಬ ಅನ್ನೋದಕ್ಕೆ ಎಲ್ಲರಿಗೂ ಕರೆದು ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವ್ರು ಅಮ್ಮವ್ರು ನೌಕರಿ ಮಾಡ್ತೀರಲ್ರಿ ನೀವು?
ಗೆಸ್ಟ್ Lecturer.
Guest lecturer.
Guest lecturer ಅಂತ ಹೋಗ್ತಾರೆ. ನಿಮ್ಮ ಎಜುಕೇಷನ್ ಏನು ಹೇಳಿ?
ನಂದು M.Com commerce.
ನೋಡ್ರಿ, ಅವ್ರದ್ದು M.Com, ಅವ್ರದ್ದು MA B.Ed, ಅವ್ರ ಪತಿದೇವ್ರದ್ದು. ಇವರು ಆ ಮಗ ಸೊಸಿ, ಇವ್ರು M.Com MA B.Ed, ಇವರಿಬ್ರು ಒಂದನೇತೆ ಕಲ್ತಿಲ್ಲ. ಆದರೂ ಇವತ್ತು ಸ್ವರ್ಗ ಕುಟುಂಬ ಮಾಡಿಟ್ರೆ. ಮೇನ್ ಅವ್ರದ್ದು ಹೇಳ್ತಾ ಇಲ್ಲ ನಾ, ಇವ್ರಿಬ್ರದ್ದು ಹೇಳ್ತಾ ಇದ್ದೀನಿ. ಮಗನ ಕಲಿಸಿ, ಸೊಸಿನ ಹುಡುಕಿ, ಅದೇ ಎಜುಕೇಶನ್ ಹುಡುಕಿ ಮಾಡಿ, ನೋಡಿ ಇವತ್ತಾದರೂ ಅಷ್ಟು ಇವ್ರು ಕಲ್ತಾರಂದ್ರೂ ಸುಮ್ ಕೂತಿಲ್ಲ. ಮುಂಜಾನೆ ಹೋಗಿ ಸಂಜೆಗೆ ಸಂತಿ ಸಂತಿ ಹೋಗಿ ಮಾರಾಟ ಮಾಡ್ಕೊಂಡು ಬರ್ತಾರೆ ಹಣ್ಣುಗಳನ್ನು. ದಯಮಾಡಿ ಇದನ್ನು ನೋಡ್ರಿ. ನಾ ಯಾಕೆ ರೈತರದನ್ನು ಮಾಡ್ತೀನಿ, ಸಾವಯವ ಕೃಷಿಕರನ್ನು ಮಾಡ್ತೀನಿ ಅಂದ್ರೆ, ಒಬ್ಬರಿಂದ ಒಬ್ರು ಕಲ್ಕೊಳ್ರಿ. ನಮ್ಮ ಕೈಲಿ ಆಗೋದಿಲ್ಲ ಏನೂ ಮಾಡೋದು. ಈ ಮನ್ಯಾನ ತಾಯಂದಿರು ಅನ್ಬೇಡ್ರಿ, ಅಕ್ಕಂಗಿರು ಅನ್ಬೇಡ್ರಿ, ಯಾರು ಅನ್ಬೇಡ್ರಿ, ಎಲ್ಲರೂ ಕೂಡಿ ದುಡಿದ್ರಿ ಹನಿ ಹನಿ ಗೂಡಿದ್ರಿ ಹಳ್ಳ ಅಂತಾರಲ್ಲ, ಎಲ್ಲರೂ ಕೂಡಿ ದುಡಿದ್ರೆ ಈ ಥರ ಸ್ವರ್ಗ ಆಗುತ್ತೆ ಅಂತ ತಿಳ್ಕೊಂಡು ನಾ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿ, ಇದನ್ನು ನಿಮಗೆ ಲೈಕ್ ಆದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಬೆಲ್ ಐಕಾನ್ ಒತ್ತಿರಿ, ನಾನು ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಬರ್ತಾವೆ. ದಯಮಾಡಿ ತಾವೆಲ್ಲರೂ ರೈತರು ನಿಮ್ಮಿಂದೇ ನಾವು ಊಟ ಮಾಡೋದು ಮನೆಯೊಳಗೆ, ನಾವಲ್ಲ, ಪ್ರಧಾನಮಂತ್ರಿ ಮುಖ್ಯಮಂತ್ರಿಗಳು ನಿಮ್ಮಿಂದನೇ ಊಟ ಮಾಡ್ತಾರೆ. ಅದಕ್ಕೆ ದಯಮಾಡಿ ರೈತರು ಭಾಳ ಹಸನಾಗಲಿ, ರೈತರು ಹೆಚ್ಚಾನ ಹೆಚ್ಚ ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಳ್ರಿ ಅಂತ ತಿಳ್ಕೊಂಡು ಹೇಳಿ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.